ಮಣ್ಣ ಕಣಕಣದಲ್ಲೂ ತಂಪು ತಣಿವುಗಳಿರಲಿ, ಒಲವಿನೊರತೆಯು ಎಂದೂ ಬತ್ತದಿರಲಿ, ಕಸವು ರಸವಾಗಿ ಬಾಳು ನಂದನವಾಗಿ, ಶ್ರೀ ವೀರಭದ್ರ ಸ್ವಾಮಿಯ ಕರುಣೆ ಹೊಳೆಯಾಗಿ ಹರಿದು ಬರಲಿ, ಹೊಳೆಯಾಗಿ ಹರಿದು ಬರಲಿ, ಹೊಳೆಯಾಗಿ ಹರಿದು ಬರಲಿ. ಪರಶಿವನಿಗೆ ಪಂಚಮುಖಗಳು. ಪರಶಿವನ ಪಂಚಮುಖಗಳಿಂದ ಆವಿರ್ಭವಿಸಿ ಬಂದವರೇ ಶ್ರೀ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು. ಪರಶಿವನ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಮತ್ತು ಈಶಾನ ಈ ಐದು ಮುಖಗಳಿಂದ ಶ್ರೀ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಅವತರಿಸಿ ಭೂಮಂಡಲದಲ್ಲಿ ವೀರಶೈವ ಧರ್ಮವನ್ನು ಸಂಸ್ಥಾಪನೆಯನ್ನು ಮಾಡಿ ಮಾನವ ಕುಲಕೋಟಿಯನ್ನು ಉದ್ಧರಿಸಿದರು. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದಂಥ ವೀರಶೈವ ಧರ್ಮದಲ್ಲಿ ಆದರ್ಶ ತತ್ವಚಿಂತನಗಳನ್ನು ನಾವು ಕಾಣಬಹುದು. ಪೀಠಗಳ ಮೂಲ ಆಚಾರ್ಯರು ಒಂದು ಕಡೆಯಾದರೆ ಇನ್ನೊಂದೆಡೆ ಪೀಠದ ಗೋತ್ರ ಪುರುಷರು ವಿರಾಜಮಾನವಾಗಿದ್ದು ವೀರಮಹೇಶ್ವರ ವಂಶವನ್ನು ಉದ್ಧರಿಸಿದಂಥ ಇತಿಹಾಸವನ್ನು ನಾವು ಕಾಣ್ತಾ ಇದ್ದೇವೆ. ವೀರ, ನಂದಿ, ಭೃಂಗಿ, ವೃಷಭ, ಸ್ಕಂದ ಅನ್ನುವಂಥ ಐದು ಗೋತ್ರ ಪುರುಷರು ಅವತರಿಸಿ ಮಾನವ ಕುಲಕೋಟಿಯನ್ನು ಉದ್ಧರಿಸಿದಂಥ ಇತಿಹಾಸ ವೀರಶೈವ ಧರ್ಮದಲ್ಲಿದೆ. ವೀರಭದ್ರ ಸ್ವಾಮಿ ಅಂದಾಕ್ಷಣ ರಂಭಾಪುರಿ ಪೀಠದ ಕ್ಷೇತ್ರನಾಥನಾಗಿ ಗೋತ್ರ ಪುರುಷನಾಗಿ ಪೂಜೆಗೊಳ್ಳುವಾತ. ಈ ನಾಡಿನ, ಈ ರಾಷ್ಟ್ರದ ಯಾವುದೇ ಭಾಗದಲ್ಲಿ ವೀರಭದ್ರ ಸ್ವಾಮಿ ನೆಲೆಗೊಂಡಿದ್ದರೂ ಆತನ ಮೂಲ ಶಕ್ತಿ ಕೇಂದ್ರ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಪೀಠದಲ್ಲಿರುವಂಥ ಕ್ಷೇತ್ರನಾಥ ಶ್ರೀ ವೀರಭದ್ರ ಸ್ವಾಮಿ ಅನ್ನುವುದನ್ನು ಯಾರೂ ಕೂಡ ಮರೆಯಬಾರದು.
ವೀರಭದ್ರನ ಇತಿಹಾಸ ಮತ್ತು ಪರಂಪರೆ ಬಹಳಷ್ಟು ಜನರಿಗೆ ಮನವರಿಕೆ ಇದೆ. ದುಷ್ಟರ ಸಂಹಾರವನ್ನು ಮಾಡಿ ಶಿಷ್ಟರನ್ನು ಸಂರಕ್ಷಣೆ ಮಾಡುವಂಥ ಶೂರಾದಿಶೂರ ವೀರಭದ್ರ ಸ್ವಾಮಿ. ದಕ್ಷಬ್ರಹ್ಮನಿಗೆ ಅಹಂಕಾರ ತಲೆಯೇ ತುಂಬಿದಾಗ ಪರಶಿವನಿಗೆ ಅಗೌರವ ಮಾಡಿದಂಥ ಸಂದರ್ಭದಲ್ಲಿ ಶಿವನ ಜಟಾಮುಕಟದಿಂದ ಆವಿರ್ಭವಿಸಿ ವೀರಭದ್ರ ಸ್ವಾಮಿ ದಕ್ಷನ ಯಾಗವನ್ನು ಸಂಹಾರ ಮಾಡಿ ಮತ್ತೆ ಆತ ಶರಣಾಗತಿಯಾದಾಗ ಕುರಿಯ ತಲೆಯನ್ನು ಇಕ್ಕಿ ಜೀವದಾನವನ್ನು ಕರುಣಿಸಿದಂಥ ಕಾರುಣ್ಯಮೂರ್ತಿ ವೀರಭದ್ರ ಸ್ವಾಮಿ. ಇವತ್ತಿನ ವಿಜ್ಞಾನ ಯುಗದಲ್ಲಿಯೂ ಸಹ ವೀರಭದ್ರ ಸ್ವಾಮಿಯ ಲೀಲೆ ಮತ್ತು ಪವಾಡಗಳನ್ನು ಭೇದಿಸಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಾಗಿಲ್ಲ. ಇವತ್ತು ಸಮಾಜದಲ್ಲಿ ದುಷ್ಟಶಕ್ತಿಗಳನ್ನು ದಮನ ಮಾಡಬೇಕಾದ್ರೆ ವೀರಭದ್ರ ಸ್ವಾಮಿಯ ಪುನರಾವತಾರದ ಅವಶ್ಯಕತೆ ಭಾಳಷ್ಟಿದೆ. ವ್ಯಕ್ತಿ ಶಕುನಿಯಾದರೆ ಸಮಾಜ ಛಿದ್ರಗೊಳ್ತಾ ಇದೆ. ವ್ಯಕ್ತಿ ವೀರಭದ್ರನಾಗಿ ಬಾಳಿದರೆ ಸಮಾಜ ಸುಭದ್ರಗೊಳ್ತಾ ಇದೆ. ಎಲ್ಲಿ ನೋಡಿದಲ್ಲಿ ವೀರಭದ್ರ ಸ್ವಾಮಿಯ ಲೀಲೆ ಪವಾಡಗಳು ಒಂದಲ್ಲ ಎರಡಲ್ಲ ಸಹಸ್ರಾರು. ಅವನನ್ನು ಕೇವಲ ವೀರಶೈವ ಧರ್ಮ ಬಾಂಧವರಷ್ಟೇ ಪೂಜೆ ಮಾಡ್ತಾರೋ ಅಂತ ಅಲ್ಲ, ಇನ್ನಿತರ ಜನಾಂಗದವರು ಸಹ ವೀರಭದ್ರ ಸ್ವಾಮಿಯನ್ನು ಭಯ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡುವುದನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಅಂಥ ವೀರಭದ್ರ ಸ್ವಾಮಿಗೆ ಒಂದು ಹೊಸ ಬೆಳಕನ್ನು ಚೆಲ್ಲುವಂಥ ಒಂದು ಉದ್ದೇಶದಿಂದ ಯೂಟ್ಯೂಬ್ ಚಾನಲ್ನವರು ಒಂದು ಹೊಸ ಪ್ರಯೋಗವನ್ನು ಮಾಡ್ತಾ ಇರುವುದನ್ನು ನೋಡಿ ರಂಭಾಪುರಿ ಜಗದೊಳವರಿಗೆ ಭಾಳ ಹರ್ಷ ಅನ್ನಿಸ್ತಾ ಇದೆ. ಎಲ್ಲೆಲ್ಲಿ ಈ ನಾಡಿನಲ್ಲಿ ಮತ್ತು ಈ ದೇಶದಲ್ಲಿ ಎಲ್ಲೆಲ್ಲಿ ವೀರಭದ್ರ ಸ್ವಾಮಿಯ ಒಂದು ಮಹಿಮೆಯನ್ನು ಸಾರುವಂಥ ದೇಗುಲಗಳದಾವು, ಅವೆಲ್ಲವುಗಳನ್ನು ಒಂದೆಡೆ ಸೇರಿಸುವಂಥ ಪ್ರಯತ್ನ ಏನಿದೆ ಅಲ್ಲ, ಇದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಎಲ್ಲ ವೀರಭದ್ರ ಸ್ವಾಮಿಯ ಪ್ರಸಾರಪಡಿಸುವ ಸಂದರ್ಭದಲ್ಲಿ ಆತನ ಮೂಲ ನೆಲೆಯಾದಂಥ ರಂಭಾಪುರಿ ಕ್ಷೇತ್ರದಲ್ಲಿ ನೆಲೆಗೊಂಡಂಥ ಕ್ಷೇತ್ರನಾಥ ವೀರಭದ್ರ ಸ್ವಾಮಿ ಅನ್ನುವಂಥ ಒಂದು ನಿಜ ಸಂಗತಿಯನ್ನು ಈ ನಾಡಿಗೆ ಮುಟ್ಟಿಸುವಂಥ ಒಂದು ಕೆಲಸವೂ ಕೂಡ ಆಗಬೇಕಾಗಿದೆ.
ಈಗಾಗಲೇ ಈ ನಾಡಿನಲ್ಲಿ ಅಲ್ಲಲ್ಲಿ ವೀರಭದ್ರ ಸ್ವಾಮಿ ಜಯಂತ್ಯೋತ್ಸವ ಸಂಭ್ರಮದಿಂದ ನಡೀತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಮೂಲ ರಂಭಾಪುರಿ ಕ್ಷೇತ್ರದಲ್ಲಿ ಬರುವಂಥ ಮಾರ್ಚ್ ತಿಂಗಳಲ್ಲಿ ನಡೆಯುವಂಥ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ವಿಮಾನೋತ್ಸವ, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ ಮಹಾರಥೋತ್ಸವದ ಸಂದರ್ಭದಲ್ಲಿ ಯಾವತ್ತಾದರೂ ಒಂದು ದಿನ ವೀರಭದ್ರ ಸ್ವಾಮಿಯ ವಿಜಯೋತ್ಸವ ಅನ್ನುವಂಥ ನಾಮಾಂಕಿತದಲ್ಲಿ ಏನು ಕೆಲವು ಸುಪ್ರಸಿದ್ಧವಾದಂಥ ವೀರಭದ್ರ ಸ್ವಾಮಿಯನ್ನು ಪೀಠಕ್ಕೆ ಬರಮಾಡಿಕೊಂಡು ಪೀಠದ ಮೂಲ ಶಕ್ತಿಯನ್ನು ಆ ಸ್ವಾಮಿಯ ಮೇಲೆಯೂ ಕೂಡ ಅದನ್ನು ಪ್ರಯೋಗಿಸಿ ಆ ಭಾಗದ ಭಕ್ತರಿಗೆ ಅದರಿಂದ ಇನ್ನಷ್ಟು ಒಳ್ಳೆಯದಾಗುವಂಥ ಭಾವನೆಯ ಸದುದ್ದೇಶದಿಂದ ಈ ಕಾರ್ಯ ಮಾಡಲಿಕ್ಕೆ ಸಂಕಲ್ಪ ಮಾಡಿದ್ದೇವೆ. ಬಹುಶಃ ಈ ವರ್ಷ 11 ಪ್ರಸಿದ್ಧ ವೀರಭದ್ರ ಸ್ವಾಮಿ ದೇವಾಲಯಗಳನ್ನು ಆಯ್ಕೆ ಮಾಡಿ ಅಲ್ಲಿರ್ತಕ್ಕಂಥ ಉತ್ಸವ ಮೂರ್ತಿ ಪೀಠಕ್ಕೆ ಬರಮಾಡಿಕೊಂಡು ಆ ಮೂರ್ತಿಗೆ ವಿಶೇಷವಾದಂಥ ಪೂಜೆ ಮೆರವಣಿಗೆ ಸಲ್ಲಿಸುವುದರ ಮೂಲಕ ವೀರಭದ್ರ ಸ್ವಾಮಿಯ ಒಂದು ವಿಜಯೋತ್ಸವವನ್ನು ಭಾಳ ಸಂಭ್ರಮ ಸಡಗರದಿಂದ ಮಾಡಲಿಕ್ಕೆ ಉದ್ದೇಶವನ್ನು ನಾವೆಲ್ಲ ಹೊಂದಿದ್ದೇವೆ. ಈ ನಿಟ್ಟಿನಲ್ಲಿ ಯೂಟ್ಯೂಬ್ ಚಾನೆಲ್ನವರು ಇನ್ನೂ ವಿಶೇಷವಾಗಿ ವೀರಭದ್ರ ಸ್ವಾಮಿಗೆ ಆತನ ಇತಿಹಾಸ, ಪರಂಪರೆ, ಸಮಾಜದಲ್ಲಿ ಆತನ ಅವಶ್ಯಕತೆ ಇವತ್ತು ಎಷ್ಟು ಇದೆ ಅದನ್ನು ಮನಗಂಡು ಆ ಸ್ವಾಮಿಯ ಮಹಿಮೆ ಮತ್ತು ಪವಾಡಗಳನ್ನು ಜನತೆಗೆ ಮುಟ್ಟಿಸುವಂಥ ಒಂದು ಕಾರ್ಯ ಮಾಡ್ತಾ ಇರುವುದನ್ನು ಕಂಡು ಸಂತೋಷವಾಗ್ತಾ ಇದೆ. ಈ ಒಂದು ಮಹೋನ್ನತ ಉದ್ದೇಶದಲ್ಲಿ ಅವರು ಸಫಲರಾಗಿ ಕ್ಷೇತ್ರದ ಮತ್ತು ವೀರಭದ್ರ ಸ್ವಾಮಿಯ ಮಹಿಮೆಯನ್ನು ಜನಮನಕ್ಕೆ ಪರಿಚಯಿಸುವಂಥ ಬಹುದೊಡ್ಡ ಕಾರ್ಯ ಮಾಡ್ತಾ ಇರೋದಕ್ಕೆ ಅವರಿಗೆ ಹೃದಯ ತುಂಬಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಈ ನಾಡಿನಲ್ಲಿ ಎಲ್ಲೆಡೆಯಲ್ಲಿ ತುಂಬಿರುವಂಥ, ಈ ರಾಷ್ಟ್ರದಲ್ಲಿ ಎಲ್ಲೆಡೆಯಲ್ಲಿ ಪೂಜೆಗೊಳ್ಳುವಂಥ ಆ ವೀರಭದ್ರ ಸ್ವಾಮಿಯ ಮಹಿಮೆ ನಾಡಿನ ಸಮಸ್ತ ಜನತೆಗೆ ತಿಳಿಯಲಿ ಮತ್ತು ಆತನ ಆಶೀರ್ವಾದ, ಕೃಪಾಕಾರುಣ್ಯ ಸಕಲರ ಮೇಲೆ ಇರುವಂತಾಗಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಹಾರೈಸಿ ಈ ಅಲ್ಪ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶುಭಂ ಭೂಯಾತ್.